ಹಾಯ್, ಎಲ್ಲರಿಗೂ ನಮಸ್ತೆ. Welcome to Geeta jagat savanur ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೇನೆ. ಇವತ್ತಿನ ಒಂದು ಶುಭೋದಯದ ನುಡಿ, ನಾವು ಬೇರೆಯವರನ್ನ ದ್ವೇಷ ಯಾಕೆ ಮಾಡಬೇಕು? ಸೊ ದ್ವೇಷ ಮಾಡಲಿಕ್ಕೆ ಕಾರಣ ಏನು? ಯಾಕೆ ನಾವು ದ್ವೇಷವನ್ನು ಮಾಡಬಾರ್ದು? ದ್ವೇಷದಿಂದ ಆಗ್ತಕ್ಕಂಥ ತೊಂದರೆಗಳು ಏನು ಅಂತಕ್ಕಂಥ ಒಂದೆರಡು ವಿಚಾರವಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ಹಾಗಾದರೆ ಪ್ರತಿಯೊಬ್ಬರು ನಾವೇನು ಮಾಡ್ತಾ ಇದ್ದೀವಿ ಅಂತಂದ್ರೆ, ಈ ಸಮಾಜದಲ್ಲಿ ಬದುಕ್ತಿರೋದ್ರಿಂದ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬ ವೈರಿ ಶತ್ರು ಅಂತ ಹೇಳಿ ಕರಿತೇವಲ್ಲ. ಸೊ ಎಲ್ಲರೂ ಬಾಜು ಬಾಜುನೇ ಇರ್ತಾರೆ. ಸೊ ಅತ್ಯಂತ ಆತ್ಮೀಯವಾಗಿರ್ತಕ್ಕಂಥ ಶತ್ರುಗಳು ಸಹಿತ ಬಾಜುನೇ ಇರ್ತಾರೆ. ಯಾಕಂತ ಹೇಳಿದ್ರೆ ಇಂಥವ್ರನ್ನ ನಾವು ದ್ವೇಷ ಮಾಡ್ತೇವೆ. ಸೊ ಆ ದ್ವೇಷಕ್ಕೆ ಮೂಲ ಕಾರಣ ಏನು ಅಂತ ಹೇಳಿದ್ರೆ ನಮ್ಮಲ್ಲೇ ಇರ್ತೈತಿ. ಯಾಕಂತ ಹೇಳಿದ್ರೆ ಕೆಲವೊಬ್ಬರು ಮಾಡ್ತಕ್ಕಂಥ ಕೆಲಸಗಳು ನಮಗಿಷ್ಟ ಆಗೋದಿಲ್ಲ, ಅವರ ಒಂದು ಏಳಿಗೆ ನಮಗಿಷ್ಟ ಆಗೋದಿಲ್ಲ, ಅವರ ಒಂದು ಅಭಿವೃದ್ಧಿ ನಮಗಿಷ್ಟ ಆಗೋದಿಲ್ಲ. ಸೊ ಹಿಂಗಾಗಿ ಏನು ಮಾಡ್ತೀವಿ ನಾವು, ಅವರನ್ನು ದ್ವೇಷ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಈ ರೀತಿ ಪ್ರತಿಯೊಬ್ಬರು ಏನು ಮಾಡ್ತೀವಿ, ಒಂದಿಲ್ಲ ಒಂದು ಏನು ಮಾಡ್ತೀವಿ ಅಂತಂದ್ರೆ ದ್ವೇಷ ಭಾವನೆಯನ್ನು ಹೊಂದ್ಕೊಂಡಿರ್ತೀವಿ. ಸೊ ಆ ದ್ವೇಷ ಭಾವನೆ ಬರಲಿಕ್ಕೆ ಕಾರಣ ನಾವೇ. ಸೊ ಅದಕ್ಕಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಜೊತೆ ಇರ್ತಕ್ಕಂಥವ್ರು ನಮ್ಮ ಹಿತೈಷಿಗಳಾಗಿರ್ಬೋದು, ನಮ್ಮ ಸಂಬಂಧಿಕರಾಗಿರ್ಬೋದು, ನಮ್ಮ ನೆರೆಹೊರೆಯವರಾಗಿರ್ಬೋದು, ಅಥವಾ ನಮ್ಮ ಒಂದು ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರ ಒಂದು ಏಳಿಗೆನೂ ಸಹಿತ ನಮ್ಮ ಏಳಿಗೆ ಅಂತ ಹೇಳಿ ನಾವು ತಿಳ್ಕೊಂಡಾಗ ಏನಾಕೈತಿ ಅಂತ ಹೇಳಿದ್ರೆ, ನಮ್ಮ ಒಂದು ಅಭಿವೃದ್ಧಿನೂ ಸಹಿತ ಅವರ ಅಭಿವೃದ್ಧಿಯ ಜೊತೆಗೆ ಸಾಗ್ತೈತಿ. ಯಾಕಂತ ಹೇಳಿದ್ರೆ ನೋಡ್ರಿ, ಹೊಲದಲ್ಲಿ ಬೀಜಗಳನ್ನು ಬಿತ್ತಿರ್ತೇವೆ. ಸೊ ಒಳ್ಳೆಯ ಬೀಜಗಳನ್ನು ನಾವು ಬಿತ್ತಿದಾಗ ಏನಾಗ್ತೈತಿ ಅಂತ ಹೇಳಿದ್ರೆ ಆ ಒಳ್ಳೆಯ ಫಸಲು ಬರಲಿಕ್ಕೆ ಸಾಧ್ಯ ಆಗ್ತೈತಿ. ಅಂದ್ರೆ ಆ ಹೊಲದ ತುಂಬ ಇರ್ತಕ್ಕಂಥ ಬೀಜಗಳು ಒಳ್ಳೆಯ ಒಂದು ಗುಣಮಟ್ಟದ ಬೀಜಗಳಾಗಿದ್ವು ಅಂತ ಹೇಳಿದ್ರೆ ಪ್ರತಿಯೊಂದು ಸಾಲು ಸಹಿತ ತುಂಬ ಚೆನ್ನಾಗಿ ಬೆಳೆ ಬರಲಿಕ್ಕೆ ಸಾಧ್ಯ ಆಗ್ತೈತಿ. ಆದರೆ ಅದೇ ಒಂದು ಹೊಲದಲ್ಲಿ ಕೆಲವೊಂದಿಷ್ಟು ಬೀಜಗಳನ್ನು ಏನಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂತಹ ಗುಣಮಟ್ಟ ಇಲ್ಲದೆ ಇರ್ತಕ್ಕಂಥ ಬೀಜಗಳನ್ನು ಬಿತ್ತಿದಾಗ ಆ ಗುಣಮಟ್ಟ ಇಲ್ಲದೆ ಇರ್ತಕ್ಕಂಥ ಬೀಜಗಳೇನು ಮಾಡ್ತಾವು, ಗುಣಮಟ್ಟ ಇದ್ದಿರ್ತಕ್ಕಂಥ ಬೀಜಗಳನ್ನು ಸಹಿತ ಏನು ಮಾಡ್ತಾವು, ಇಲ್ಲಿ ಹಾಳು ಮಾಡ್ತಕ್ಕಂಥವು. ಸೊ ಈ ರೀತಿಯಾಗಿ ನಾವು ನಮ್ಮ ದ್ವೇಷವನ್ನು ಹಿಡಿತದಲ್ಲಿ ಇಟ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅದೇನಾಗ್ತತೆ ಅಂತಂದ್ರೆ ದೊಡ್ಡ ಮಟ್ಟದ ಒಂದು ಕೆಟ್ಟ ಪರಿಣಾಮವನ್ನು ಬೀರ್ತೈತೆ. ಯಾಕಂತಂದ್ರೆ ಮನುಷ್ಯನಿಗೆ ದ್ವೇಷ ಒಂದ್ಸರಿ ಉಟ್ಕೊಂತು ಅಂತ ಹೇಳಿದ್ರೆ ಆ ದ್ವೇಷ ಅಂತಕ್ಕಂಥದ್ದು ಬೃಹದಾಕಾರ ಆಗಿರ್ತಕ್ಕಂಥ ಅಗ್ನಿಜ್ವಾಲೆಯಾಗಿ ಇಡೀ ಒಂದು ಪರಿಸರವನ್ನು ನಾಶ ಮಾಡಲಿಕ್ಕೆ ಸಾಧ್ಯ ಆಗ್ತೈತಿ. ಸೊ ಅದಕ್ಕಾಗಿ ನಾವು ದ್ವೇಷವನ್ನು ಇಟ್ಕೊಂಡಾಗ ಮನಸ್ಸಲ್ಲಿ ಏನಾಗುತ್ತೆ, ಯಾವಾಗಲೂ ನಕಾರಾತ್ಮಕ ಚಿಂತನೆಗಳು ಇರ್ತಾವೆ. ನಾನು ಹಿಂಗೆ ಮಾಡಬೇಕು, ನಾನು ಹಂಗೆ ಮಾಡಬೇಕು, ಅದ್ಯಾಕೆ ಹಂಗಾತು, ಇದ್ಯಾಕೆ ಹಿಂಗೆ ಆತು, ಸೊ ಅದನ್ನು ನಾನು ಕಟ್ ಮಾಡಲೇಬೇಕು, ಅದನ್ನು ನಾನು ಸ್ಟಾಪ್ ಮಾಡಲೇಬೇಕು, ಅವ್ರು ಆ ಥರ ಆಗಬಾರ್ದು, ಇವ್ರು ಈ ಥರ ಆಗಬಾರ್ದು. ಸೊ ಈ ರೀತಿ ಏನಾಗ್ತದೆ ಅಂದ್ರೆ ಪ್ರತಿಯೊಂದು ಕೆಲಸವನ್ನು ಡ್ರಾಪ್ ಔಟ್ ಮಾಡಬೇಕು, ಡ್ರಾಪ್ ಔಟ್ ಮಾಡಬೇಕು.
ಅದನ್ನು ಎಕ್ಸಿಟ್ ಮಾಡಬೇಕು. ಬರೀ ಇದೇ ಒಂದು ವಿಚಾರದಲ್ಲಿ ನಾವೇನು ಮಾಡ್ತೀವಿ, ಸಮಯವನ್ನು ಕಳೆದು ಬಿಡ್ತೇವೆ. ಅವಾಗ ಏನಾಗ್ತೈತಿ, ನಮ್ಮ ಒಂದು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತೈತಿ. ನಮ್ಮ ಆರೋಗ್ಯನೂ ಸಹಿತ ಸರಿಯಾಗಿರೋದಿಲ್ಲ. ಸೊ ಹೀಗಾಗಿ ಏನಾಗ್ತೈತಿ ಅಂದ್ರೆ, ನಮ್ಮ ಆರೋಗ್ಯವನ್ನು ಕೆಡಿಸ್ಕೊಂಡು, ನಮ್ಮ ಒಂದು ಏಳಿಗೆಯನ್ನು ನಾವು ಕುಂಠಿತ ಮಾಡಿಕೊಂಡು ಬೇರೆಯವ್ರ ಬಗ್ಗೆ ದ್ವೇಷ ಭಾವನೆಯನ್ನು ಯಾಕೆ ಮಾಡಬೇಕು ಅಲ್ವಾ? ಸೊ ಅದಕ್ಕಾಗಿ ದ್ವೇಷ ಭಾವನೆಯನ್ನು ಬಿಟ್ಟು ಏನು ಮಾಡ್ರಿ ಅಂತ ಹೇಳಿದ್ರೆ, ಎಲ್ಲರ ಒಂದು ಅಭಿವೃದ್ಧಿನೂ ಸಹಿತ ನನ್ನ ಅಭಿವೃದ್ಧಿ, ಅವರೆಲ್ಲ ಮೇಲ್ ಬಂದರೆ ನಾನು ಮೇಲ್ ಬಂದ ಹಾಗೆ ಅಂತಕ್ಕಂಥ ಭಾವನೆಯನ್ನು ನಮ್ಮಲ್ಲಿ ಇಟ್ಕೊಂಡಾಗ ಏನಾಕೈತಿ ಅಂದ್ರೆ ನಮ್ಮ ಮನಸ್ಸು ಶಾಂತವಾಗ್ತೈತಿ. ನೋಡ್ರಿ, ಯಾವಾಗ ಮನುಷ್ಯನ ಮನಸ್ಸು ಅಂತಕ್ಕಂಥದ್ದು ಶಾಂತವಾಗಿರ್ತೈತಿ, ಆವಾಗ ಒಳ್ಳೆ ಕೆಲಸಗಳನ್ನು ಮಾಡಲಿಕ್ಕೆ ದಾರಿ ಆಗ್ತೈತಿ. ಸೊ ಮನುಷ್ಯನ ಮನಸ್ಸು ಅಂತಕ್ಕಂಥದ್ದು ಶುದ್ಧ ಇರಲಿಲ್ಲ ಅಂತ ಹೇಳಿದ್ರೆ ಏನಾಗ್ತೈತಿ ಅಂತಂದ್ರೆ ಸಾಕಷ್ಟು ಸಮಸ್ಯೆಗಳೇನಾಗ್ತಾವೋ, ಗೊಂದಲಗಳು ಏನಾಗ್ತಾವೆ, ಕಂಡುಬರ್ತಾವೆ. ಅದಕ್ಕಾಗಿ ನಮ್ಮಲ್ಲಿರ್ತಕ್ಕಂಥ ದ್ವೇಷವನ್ನು ಏನು ಮಾಡೋಣ, ಇವತ್ತಿಗೆ ಬಿಟ್ಬಿಡೋಣ. ಏನ್ರಿ ಮೇಡಮ್ ನೀವು ದ್ವೇಷ ಬಿಟ್ಬಿಡ್ರಿ ಅಂತ ಹೇಳ್ತೀರಿ, ಶತ್ರುಗಳೇ ಇಲ್ಲದೆ ನಾವು ಹೆಂಗೆ ಬೆಳೆಯೋದು, ಶತ್ರುಗಳ ಇಲ್ಲದೆ ಇದ್ದರೆ ನಾವು ಹೆಂಗೆ ಅಭಿವೃದ್ಧಿ ಆಗೋದು? ನಿಜ, ಒಬ್ಬ ಶತ್ರು ಬಾಜು ಇದ್ನಂದ್ರೆ ಏನಾಗ್ತೈತೆ ಅಂತಂದ್ರೆ ಆ ಶತ್ರುವಿನ ಒಂದು ಶತ್ರುತ್ವದಿಂದ ನಾವೇನು ಮಾಡ್ತೇವೆ, ಮೇಲ್ ಬರಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ಆ ಒಂದು ಛಲ ಇರಲಿ, ಬಟ್ ಆ ದ್ವೇಷ ಅಂತಕ್ಕಂಥದ್ದನ್ನು ನಾವೇನು ಮಾಡಬೇಕು, ಇಲ್ಲಿ ಕಡಿಮೆ ಮಾಡ್ಕೋಬೇಕಾಗ್ತದೆ. ನೋಡ್ರಿ, ಯಾವುದೇ ಒಂದು ಚಟಗಳನ್ನಾಗಿರ್ಬೋದು, ಹಾಬೀಸ್ ಆಗಿರ್ಬೋದು, ನಮ್ಮ ಒಂದು ದಿನನಿತ್ಯದ ಚಟುವಟಿಕೆಗಳನ್ನಾಗಿರ್ಬೋದು, ಒಮ್ಮೆಲೆ ಸ್ಟಾಪ್ ಮಾಡಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಏನು ಮಾಡಬೇಕಾಗ್ತೈತಿ, ನಾವು ನಮ್ಮ ಗುಣಗಳನ್ನು ಕಂಟ್ರೋಲ್ ಮಾಡ್ಕೋತಾ ಬರಬೇಕಾಗ್ತೈತಿ. ಸೊ ಗುಣಗಳು ಅಂದ ತಕ್ಷಣ ಒಳ್ಳೆ ಗುಣಗಳಲ್ಲ, ಕೆಟ್ಟ ಗುಣಗಳು, ಇತರರಿಗೆ ಕೆಟ್ಟದಾಗ್ತಕ್ಕಂಥ ಗುಣಗಳು, ನಮ್ಮನ್ನೇ ನಾವು ನಾಶ ಮಾಡ್ತಕ್ಕಂತಹ ಗುಣಗಳನ್ನು ನಾವು ನಮ್ಮಲ್ಲಿ ಹೊಂದಿದ್ರೆ ಅವನ್ನೇನು ಮಾಡಬೇಕು, ಬಿಟ್ಟು ಬಿಡಬೇಕು. ಸೊ ಯಾವಾಗಲೂ ಶಾಂತವಾಗಿರ್ರಿ. ಶಾಂತವಾಗಿದ್ದಷ್ಟು ಏನಾಗ್ತತೆ ಅಂತಂದ್ರೆ, ಯಾವಾಗ ನೀವು ಸೈಲೆಂಟಿಗೆ ಹೋಗ್ತೀರಿ, ಸೈಲೆಂಟ್ ಮೂಡಿಗೆ ಹೋಗ್ತೀರಿ, ಅವಾಗ ಏನಾಗ್ತೈತೆ ಅಂದ್ರೆ ನಿಮ್ಮ ಮೈಂಡು ಕ್ರಿಯಾಶೀಲ ಆಗ್ತೈತಿ. ನೋಡ್ರಿ, ಒಬ್ಬರೇ ಇದ್ದಾಗ ಯೋಚನೆ ಮಾಡ್ಕೋತಾ ಕೂತಿರ್ತೀರಿ, ಸಾಕಷ್ಟು ವಿಚಾರಗಳು ತಲೆಯಲ್ಲಿ ಬಂದಿರ್ತಾವೆ. ಇದೆಲ್ಲರೂ ಎಕ್ಸ್ಪೀರಿಯನ್ಸ್ ಆಗಿರ್ತೈತೆ ಅಂದ್ಕೊಂಡಿರ್ತೀನಿ. ನಾನು ಸಹಿತ ಒಬ್ಬಳೇ ಕೂತಾಗ ಏನಾಗ್ತೈತೆ ಅಂದ್ರೆ ಸಾಕಷ್ಟು ವಿಚಾರಗಳು ತಲೆಯಲ್ಲಿ ಬರ್ತಿರ್ತಾವೆ. ಫ್ಯೂಚರ್ ಏನು ಮಾಡಬೇಕು, ಪಾಸ್ಟ್ ಏನಾಗಿತ್ತು, ಪ್ರೆಸೆಂಟ್ ಏನು ಮಾಡ್ತಾ ಇದ್ದೇನೆ ಅಂತೇಳಿ. ಸೊ ಅದರ ಒಂದು ಆಧಾರದ ಮೇಲೆ ಏನು ಮಾಡ್ತೇವೆ ನಾವು, ಮುಂದಿನ ಫ್ಯೂಚರನ್ನು ಡಿಸೈಡ್ ಮಾಡ್ಕೋತೀವಿ. ಸೊ ನೀವು ಸಹಿತ ನಿಮ್ಮ ಮನಸ್ಸನ್ನು ಏನಪ್ಪ ಸೈಲೆಂಟ್ ಮೂಡಿಗೆ ಹಾಕ್ಕೊಳ್ರಿ, ದ್ವೇಷವನ್ನು ಬಿಟ್ಬಿಡ್ರಿ, ಒಳ್ಳೆ ಹೆಲ್ತನ್ನು ಹೊಂದ್ರಿ. ತುಂಬ ಚೆನ್ನಾಗಿ ಸಮಾಜದಲ್ಲಿ ನೀವು ಸಹಿತ ಉತ್ತಮ ಗುಣಮಟ್ಟಕ್ಕೆ ಬೆಳೆದು ಇತರರಿಗೂ ಮಾದರಿಯಾಗ್ರಿ ಅಂತ ಹೇಳ್ತಾ, ಸೊ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.